ಶಿಡ್ಲಘಟ್ಟ KSRTC bus ನಿಲ್ದಾಣದಲ್ಲಿ ಬೃಹತ್ ಆಲದ ಮರದ ಕೊಂಬೆ ಉರುಳಿ ಪತನ, ಪ್ರಾಣಾಪಾಯ ತಪ್ಪಿದ ಅದೃಷ್ಟ. ಶಿಡ್ಲಘಟ್ಟ ನಗರದ KSRTC bus ನಿಲ್ದಾಣದ ಹತ್ತಿರದಲ್ಲಿದ್ದ ಹಲವು ದಶಕಗಳ ಹಳೆಯ ಬೃಹತ್ ಆಲದ ಮರದ ಕೊಂಬೆ ಇಂದಿನ ಬೆಳಗ್ಗೆ ಇದ್ದಕ್ಕಿದ್ದಂತೆ ಉರುಳಿ ಬಿದ್ದು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಘಟನೆ ನಡೆದ ಸ್ಥಳದಿಂದ ಕೇವಲ 5 ಅಡಿ ದೂರದಲ್ಲಿ ಶ್ರೀ ಸಲ್ಲಾಪುರಮ್ಮ ದೇವಾಲಯವಿದ್ದರೂ ದೇವರ ಕೃಪೆಯಿಂದ ಯಾವುದೇ ಭಾರೀ ಅನಾಹುತ ಸಂಭವಿಸಿಲ್ಲ. ಘಟನೆಯ ವೇಳೆ ದ್ವಿಚಕ್ರ ವಾಹನದಲ್ಲಿ ಹಾದು ಹೋಗುತ್ತಿದ್ದ ಯುವಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಅಂದಾಜು 20-30 ವರ್ಷ ಪ್ರಾಚೀನವಾದ ಈ ಮರದ ಕೊಂಬೆ ಆಕಸ್ಮಿಕವಾಗಿ ಮುರಿದು ಬಿದ್ದಿದ್ದು ನಗರ ಮಾರ್ಗದಲ್ಲಿ ಕೆಲ ಹೊತ್ತು ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಸ್ಥಳಕ್ಕೆ ತಕ್ಷಣವೇ ಆಗಮಿಸಿದ ಸಂಬಂಧಿತ ಇಲಾಖೆ ಅಧಿಕಾರಿಗಳು ಕ್ರೈನ್ ಸಹಾಯದಿಂದ ಮರದ ಕೊಂಬೆಯನ್ನು ತೆರವುಗೊಳಿಸಿ ಸಾರ್ವಜನಿಕರ ಹಾದು ಹೋಗುವ ಮಾರ್ಗವನ್ನು ಕ್ಲೀನ್ ಮಾಡಿದ್ದಾರೆ. ಸ್ಥಳೀಯರು ಈ ಘಟನೆ ಬೆಳಗ್ಗೆಯೇ ನಡೆದಿರುವುದರಿಂದ ಬಹಳಷ್ಟು ವಾಹನ ಸಂಚಾರ ಹಾಗೂ ಜನಸಂದಣಿಯಿಂದ ದೊಡ್ಡ ಅವಘಡ ತಪ್ಪಿದ್ದಂತಾಗಿದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Sir, ಬೆಳ್ಳಂ ಬೆಳಗ್ಗೆ ಈ ಒಂದು ಮರ ಇಲ್ಲಿ ಆಲದ ಮರ ಸಲ್ಲಾಪುರಂ ದೇವಸ್ಥಾನ ಮುಂದೆ ಬಿದ್ದೋಗಿದೆ, ಏನು ಕಾರಣಕ್ಕೆ ಸರ್?
ಎಷ್ಟೋ ವರ್ಷದಿಂದ ಇರೋದು, ಅದು ಏನಾಗಿತ್ತೋ ಗೊತ್ತಿಲ್ಲ. ಬೆಳಿಗ್ಗೆ 8 ಗಂಟೆಗೆ 8, 8:15ಗೆ ಬಿದ್ದೋಗಿರೋದು.
ನಿಂತು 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 ಅದು
ದೇವ್ರ ದಯಿಂದ ಏನೂ ತೊಂದರೆ ಯಾರಿಗೂ ಏನಾಗಿಲ್ಲ.
ಸಲ್ಲಾಪುರಮ್ಮ ತಾಯಿಯಿಂದ ಏನು ಯಾವುದು ಕದ ಡ್ಯಾಮೇಜ್ ಅಂತ ಬೈಕ್ ಅವ್ರಿಗೆ ಏನೋ ಸ್ವಲ್ಪ ಏಟಾಗಿದೆ.
ಸಣ್ಣ ಪುಟ್ಟ ಒಬ್ಬ ಬೈಕ್ ಅವ್ರಿಗೆ ಸಣ್ಣ ಪುಟ್ಟ ಗಾಯ.
ಏನು ಮರ ಎಷ್ಟು ಕೊಂಬೆ ದೊಡ್ಡದಿತ್ತಾ ಜಾಸ್ತಿ?
ಸುಮಾರು ದೊಡ್ಡದಿದೆ.
ಏನು ಇಲ್ಲಿ ಪಾಸಿಂಗ್ ಆದಾಗ ಯಾರಿಗಾದ್ರೂ ಗಾಯಗಳು ಏನಾದರೂ?
ಯಾರು ಇಲ್ಲ, ಒಬ್ಬ ಬೈಕ್ ಅವನಿಗೆ ಸ್ವಲ್ಪ ಸಣ್ಣ ಪುಟ್ಟ
ಬೈಕ್ ಅವ್ರಿಗೆ ಇಬ್ಬರು ಮೂವರಿಗೆ ಬೈಕಲ್ಲಿ ಸೆಂಟ್ರಲ್ಲಿ ಮರದಲ್ಲಿ ಮರ ಕಂಬದಲ್ಲಿ ನಿಂತೋಗ್ಬಿಟ್ಟಿದೆ, ಏನು ಡ್ಯಾಮೇಜ್ ಆಗಿಲ್ಲ.
ಹಾಂ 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 ಎಷ್ಟು ಜನ ಇದ್ರು ಸರ್ ಬೈಕಲ್ಲಿ? ಒಬ್ಬರಿದ್ರು. ಇದು ಇಲ್ಲಿ ಲೈನ್ ಎಲ್ಲ ಇತ್ತಲ್ಲ, ಲೈನ್ಗೇನು ಎಫೆಕ್ಟ್?
ಪ್ರಾಬ್ಲಮ್ ಆಗಿಲ್ಲ. ದೇವರು ಸೊಲ್ಲಾಪುರಮ್ಮ ದೇವರು ಕಾಪಾಡ.
ಈ ಮರ
ಸುಮಾರು 30 ವರ್ಷದಿಂದ ಇದೆ.
ಇಲ್ಲಿ ಸ್ಥಳೀಯರಿಗೇನು ಹೆಚ್ಚು ಕಡಿಮೆ ಆಗಿಲ್ಲ.
ಏನು ಹೆಚ್ಚು ಕಮ್ಮಿ ಆಗಿಲ್ಲ. ಒಬ್ಬ ಬೈಕ್ ಅವ್ರಿಗೆ ಇಬ್ಬರು ಮೂವರು ಇದ್ರಂತೆ, ನಾವು ನೋಡಿಲ್ಲ, ಪಾಸ್ ಆಗಿದ್ದಾರೆ ಪಾಪ. ಸೆಂಟ್ರಲ್ಲಿ ಕಂಬಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಹಾಸ್ಪಿಟ್ಲ್ ಬಗ್ಗೆ ಆಟೋಕ್ಕೂ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಸ್ವಲ್ಪ ಬಸ್ ಪಾಸ್ ಆಗಿದೆ. ಆಮೇಲೆ ನಮ್ಮ ಎಲೆಕ್ಟ್ರಿಷಿಯನ್ ಬಾಬು ಅಣ್ಣ, ಇದು ಬಾಲಕೃಷ್ಣ ಅಣ್ಣ ಅವರು ಅಂತಿದ್ರು, ಅವರು ಕಸ ಗುಡಿಸಿಬಿಟ್ಟು ಸ್ವಲ್ಪ ಪಾಸ್ ಆಗಿದ್ದಾರೆ. ಇಲ್ಲಾಂದ್ರೆ ಅವ್ರಿಗೂ ಡ್ಯಾಮೇಜ್ ಆಗ್ತಾಯಿತ್ತು ಪಾಪ, ಪ್ರಾಣಾಪಾಯ. ಯಾರಿಗೂ ಪ್ರಾಣಾಪಾಯ ಇಲ್ಲ,
ಅಲ್ಲ, ಇಲ್ಲಿ ಇಲ್ಲ ವಿದ್ಯುತ್ ಸಂಪರ್ಕಗಳೇನಾದರೂ ಕಟ್ಟಾಗಿತ್ತಾ? ಏನಿಲ್ವಲ್ಲ?
ಏನಿಲ್ಲ. JCB ತಂದು ಕ್ಲಿಯರ್ ಮಾಡಿಕೊಟ್ಟಿದ್ವಿ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಂಜುನಾಥ್ ಅಂತ. JCB.
ಹೌದಾ? ಅವ್ನ್ ಗೇಟ್.